ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಎಷ್ಟು ಪತ್ರಿಕೆಗಳಿವೆ ಮತ್ತು ಕನಿಷ್ಠ ಅಂಕಗಳೇನಾದರೂ ತಗೊಳ್ಬೇಕಾ ಮತ್ತು Negative ಇದೆಯಾ, ಹೀಗೆ ಹಲವಾರು ವಿಚಾರದ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈಗಾಗಲೇ ಅಂದರೆ ನಾ ಈ ಹಿಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ಆಲ್ರೆಡಿ ಚರ್ಚೆ ಮಾಡಿದ್ದೀನಿ. ಆದರೆ ನೀವು ಅದೆಲ್ಲವನ್ನು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ. ಆ ಕಾರಣದಿಂದಾಗಿ ನಾನು ಇದನ್ನು ಸಪ್ರೇಟಾಗಿಯೇ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಿರ್ತಕ್ಕಂಥದ್ದು. ಸೊ ನಾವು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮು ಒಟ್ಟಾರೆ 4 ಪತ್ರಿಕೆಗಳು ಇರ್ತಕ್ಕಂಥದ್ದು ಎಕ್ಸಾಮ್ನಲ್ಲಿ. ಎರಡು ಅಂದರೆ ಎರಡು ಕೂಡ ಕಡ್ಡಾಯ, ಎ ಮತ್ತು ಬಿ ಅಂತೇನಿದೆ ಎರಡು ಕೂಡ ಕಡ್ಡಾಯನೇ. ಇಲ್ಲಿ ನೋಡಿ, ಒಟ್ಟಾರೆ 4 ಪತ್ರಿಕೆಗಳಲ್ಲಿ ಒಂದನೇ ಪತ್ರಿಕೆ ಕನ್ನಡ, ಎರಡನೇ ಪತ್ರಿಕೆ ಇಂಗ್ಲೀಷು, ಮೂರನೇ ಪತ್ರಿಕೆ GK, ನಾಲ್ಕನೇ ಪತ್ರಿಕೆ ನಿಮ್ಮ ಐಚ್ಛಿಕ ವಿಷಯ ಆಗಿರುತ್ತೆ. ಅಂದರೆ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ PGಯಲ್ಲಿ ಏನಿರುತ್ತೋ ಆ ಒಂದು ಸಬ್ಜೆಕ್ಟ್ ಆಗಿರುತ್ತೆ. ಹಾಗಾದರೆ 1 ಮತ್ತು 2 ಅಂತಕ್ಕಂಥದ್ದು ಕೇವಲ ಅರ್ಹತಾ ಪರೀಕ್ಷೆಗಳು. ಅಂದರೆ ಕನ್ನಡ 100 ಅಂಕಗಳಿಗೆ ಇರ್ತಕ್ಕಂಥದ್ದು, ಇಂಗ್ಲೀಷ್ ಕೂಡ 100 ಅಂಕಗಳಿಗೆ ಎಕ್ಸಾಮ್ ಇರ್ತಕ್ಕಂಥದ್ದು. ಹಾಗಾದರೆ ನೀವು ಕನ್ನಡದಲ್ಲಿ 100ಕ್ಕೆ 35, ಕನಿಷ್ಠ 35 ಅಂಕಗಳನ್ನು ಹಾಗೂ ಇಂಗ್ಲೀಷ್ನಲ್ಲಿ ಕನಿಷ್ಠ 35 ಅಂಕಗಳನ್ನು ಪಡಿಲೇಬೇಕು. ಅಂದರೆ ಎರಡು ಕೂಡಿ ಒಟ್ಟಾರೆ ಅಗ್ರಿಗೇಟ್ ಎಷ್ಟಾಗಬೇಕು ಅಂದರೆ 70 ಆಗಬೇಕು. ಅಂದರೆ ಆಗ ಈ ಎರಡೂ ಪತ್ರಿಕೆಗಳಲ್ಲಿ ನೀವು ಕನಿಷ್ಠ ಅರ್ಹತೆಯನ್ನು ಗಳಿಸಿದರೆ ನಿಮ್ಮ 3 ಮತ್ತು 4ನೇ ಪತ್ರಿಕೆಗಳು ವ್ಯಾಲ್ಯೂಯೇಷನ್ ಆಗ್ತಕ್ಕಂಥದ್ದು. ಇಲ್ಲಪ್ಪ ಅಂದರೆ ಈ 3 ಮತ್ತು 4ನೇ ಪತ್ರಿಕೆಗಳನ್ನು ಅವರು ಚೆಕ್ ಮಾಡೋದೇ ಇಲ್ಲ. ಅಂದರೆ ಫಸ್ಟ್ ಏನು ಮಾಡ್ತಾರೆ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ನೀವು ಎಲಿಜಿಬಲ್ ಆಗಿದ್ದೀರೋ ಇಲ್ವೋ ಅಂಥದ್ದನ್ನು ನೋಡ್ತಾರೆ. ಹಾಗಾದರೆ ನೀವು ಕನ್ನಡದಲ್ಲಿ 35, ಇಂಗ್ಲೀಷ್ನಲ್ಲಿ 35 ತೊಗೊಂಡು ಎಲಿಜಿಬಲ್ ಆಗಬೇಕು. ಅಂದರೆ ಒಟ್ಟಾರೆ 70 ಅಂಕಗಳನ್ನು ಪಡಿಬೇಕು. ಒಂದು ವೇಳೆ ನೀವೇನಾದರೂ ಇಂಗ್ಲೀಷ್ನಲ್ಲಿ 30 ತೊಗೊಂಡ್ರಿ ಅಂತ ಅಂದ್ಕೊಳ್ಳಿ, ನೀವು ಕನ್ನಡದಲ್ಲಿ 40 ತಗೋಬಹುದು. ಅಂದರೆ ಎಷ್ಟಾಯ್ತು ನೋಡಿ, ಕನ್ನಡದಲ್ಲಿ ನೀವು 40 ತೊಗೊಂಡಿರ್ತೀರಿ, ಇಂಗ್ಲೀಷ್ನಲ್ಲಿ 30 ತೊಗೊಂತೀರಿ. ಆಗ ಏನಾಯಿತು, ಒಟ್ಟು ಅಂಕಗಳು 70 ಆಯಿತು. ಈ ರೀತಿ ಆದ್ರೂ ಕೂಡ ಕನಿಷ್ಠ ಅಂಕಗಳನ್ನು ನೀವು 70 ಗಳಿಸಿದ್ರಲ್ವ ಎರಡು ಪತ್ರಿಕೆ ಸೇರಿ, ಹಾಗಾಗಿ ಈ ರೀತಿಯೂ ಕೂಡ ಎಲಿಜಿಬಲ್ ಆಗಬಹುದು. ಆದರೆ ಕನಿಷ್ಠ ಅಂಕ 30 ತಗೊಳ್ಳೇಬೇಕು. ನಿಮ್ಮ ಒಂದು ಪ್ರಶ್ನೆ ಏನಿರುತ್ತಂದರೆ, 29 ಅಂಕಗಳನ್ನು ತೊಗೊಂಡಿದ್ದೀನಿ, ಇಲ್ಲಿ ಕನ್ನಡದಲ್ಲಿ 99 ಅಂಕಗಳನ್ನು ತೊಗೊಂಡಿದ್ದೀನಿ. ಅಂದರೆ ಇಂಗ್ಲೀಷ್ನಲ್ಲಿ 29 ಮಾರ್ಕ್ಸ್ ತೊಗೊಂಡು ಕನ್ನಡದಲ್ಲಿ 99 ತೊಗೊಂಡಿದ್ದೀನಿ, ಇದು ಎಲಿಜಿಬಲ್ ಅಂತಂದರೆ ಖಂಡಿತವಾಗಲೂ ಇಲ್ಲ, ಇದು ಎಲಿಜಿಬಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ನೀವು ಕನಿಷ್ಠ 30 ಅಂಕಗಳನ್ನು ತಗೊಳ್ಳೇಬೇಕು, ಅದು ಕನ್ನಡ ಆಗಿರಲಿ ಇಂಗ್ಲೀಷ್ ಆಗಿರಲಿ. ಆದರೆ ಇನ್ನೊಂದು ಸಬ್ಜೆಕ್ಟ್ನಲ್ಲಿ ಹೆಚ್ಚು ಸ್ಕೋರನ್ನು ಮಾಡಿಕೊಂಡು ಎರಡೂ ಸೇರಿ 70 ಆಗಬೇಕು. ಬಹುಶಃ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಂದರೆ ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ 30ಕ್ಕಿಂತ ಕಡಿಮೆ ತಗೊಳ್ಳೋಕ್ಕೆ ಹೋಗಬೇಡಿ. ಆದಷ್ಟು 30ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡಿ. ಅಂದರೆ 30ರ ಒಳಗಡೆ ಬಂತು, 27 ಬಂತು, 28 ಬಂತು, 29 ಬಂತು, ಈ ರೀತಿ ಬಂದು ಇನ್ನೊಂದು ಕಡ್ಡಾಯ ಪತ್ರಿಕೆಯಲ್ಲಿ ನೀವು 100ಕ್ಕೆ 100 ಮಾಡಿರಿ, 99 ಮಾಡಿರಿ, 98 ಮಾಡಿದ್ರೂ ಕೂಡ ಅಲ್ಲಿ ಅವಕಾಶವನ್ನು ನೀಡೋದಿಲ್ಲ. ನಿಮ್ಗೆ ಅನಿಸುತ್ತೆ 70 ದಾಟಿತ್ತು ಅವಕಾಶ ಸಿಗ್ಬೋದು ಅಂತೇಳಿ, ನಿಮಗೆ ಅಲ್ಲಿ ಅವಕಾಶ ಇರೋದಿಲ್ಲ. ಹಾಗಾಗಿ ಒಂದು ಸಬ್ಜೆಕ್ಟ್ನಲ್ಲಿ ನೀವು ಕನಿಷ್ಠ 30 ತೊಗೊಂಡ್ರೆ ಇನ್ನೊಂದು 40 ಹಾಗೂ 40ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡಿಲೇಬೇಕು. ಅದು ಕನ್ನಡ ಆಗಿರಲಿ, ಇಂಗ್ಲೀಷ್ ಆಗಿರಲಿ, ಒಟ್ಟಾರೆ ಎರಡೂ ಸೇರಿ 30 ಅಂಕಗಳನ್ನು ಪಡ್ಕೊಳ್ಳೇಬೇಕು. ಸೊ ಪದೇ ಪದೇ ಹೇಳುವಂಥದ್ದು ಅವಶ್ಯಕತೆ ಇಲ್ಲ, ಯಾಕಂದರೆ ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ನಾವು ನೆಕ್ಸ್ಟ್ ಹೋಗೋದಾದರೆ ಇಲ್ಲಿ ಮೂರನೇ ಪತ್ರಿಕೆ ಸಾಮಾನ್ಯ ಜ್ಞಾನ, ಅಂದರೆ ಈ ಒಂದು GK paper ಇರುತ್ತೆ. GK ಪೇಪರ್ನಲ್ಲಿ ಅಂದರೆ ಮೂರನೇ ಪತ್ರಿಕೆ, ಆ GK ಪೇಪರ್ನಲ್ಲಿ ಒಟ್ಟು 50 ಪ್ರಶ್ನೆಗಳಿರ್ತವೆ. ನೀವು ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ನೀಡಿದ್ರಿ ಅಂದರೆ ನಿಮಗೆ 1 ಮಾರ್ಕ್ಸ್ ಸಿಗುತ್ತೆ. ಅಂದರೆ ಒಂದು ಇಲ್ಲಿ ಕೆಸೆಟ್ನಲ್ಲಿ GK paper ಏನಿರುತ್ತೆ, ಒಂದು ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ 2 ಮಾರ್ಕ್ಸ್ ಸಿಗುತ್ತೆ. ಬಟ್ ಇಲ್ಲಿ GK ಪೇಪರ್ನಲ್ಲಿ ಆ ರೀತಿ ಅವಕಾಶ ಇಲ್ಲ. 50 ಪ್ರಶ್ನೆಗಳಲ್ಲಿ ನೀವು ಒಂದು ಪ್ರಶ್ನೆಯನ್ನು ಸರಿಯಾಗಿ ಹಾಕಿದ್ರಿ ಅಂದರೆ 1 ಮಾರ್ಕ್ಸ್ ಸಿಗುತ್ತೆ. ಹಾಗೆ 50 ಪ್ರಶ್ನೆಗಳಿಗೆ 50 ಪ್ರಶ್ನೆಯನ್ನು ನೀವು ಸರಿಯಾಗಿ ಹಾಕಿದ್ರಿ ಅಂದರೆ ಗರಿಷ್ಠ ನೀವು GK ಪೇಪರ್ನಲ್ಲಿ 50 ಅಂಕಗಳನ್ನು ಗಳಿಸಬಹುದು. ಅಂದರೆ ಗರಿಷ್ಠ 50 ಗಳಿಸಬಹುದು, ಕನಿಷ್ಠ ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಮತ್ತು ಪೇಪರ್ 2, ಸಾರಿ, ಪೇಪರ್ 4 ಇಲ್ಲಿ ವ್ಯತ್ಯಾಸ ಇದೆ, ಸ್ವಲ್ಪ ಗಮನಿಸಬೇಕು. ಪೇಪರ್ 4 ಉದಾಹರಣೆಗೆ ನಿಮ್ಮ ಒಂದು PG subject history ಅಂತ ತಿಳ್ಕೊಳ್ಳಿ. ಒಟ್ಟಾರೆ ಹಿಸ್ಟ್ರಿನಲ್ಲಿ ಏನಾಗುತ್ತೆ ಅಂದರೆ 125 ಪ್ರಶ್ನೆಗಳನ್ನು ಕೇಳಿರ್ತಾರೆ, ಅಂದರೆ ಕೊಟ್ಟಿರ್ತಾರೆ. 125 ಪ್ರಶ್ನೆಗಳನ್ನು ಒಳಗೊಂಡಂಥ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. 125 ಪ್ರಶ್ನೆಗಳಿಗೂ ಕೂಡ ನೀವು ಉತ್ತರಿಸ್ರಿ ಅಥವಾ ಉತ್ತರಿಸ್ತಾನೆ ಇರ್ಬೋದು, ಯಾಕಂದರೆ ಇದಕ್ಕೆ Negative ಇರುತ್ತೆ. ಅದನ್ನು ನೆಕ್ಸ್ಟ್ ನಾನು ಚರ್ಚೆ ಮಾಡ್ತೀನಿ. ಗರಿಷ್ಠ 125 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗಾದರೂ ನೀವು ಉತ್ತರವನ್ನು ನೀಡಬಹುದು. ಆದರೆ ಒಂದು ಪ್ರಶ್ನೆ ಸರಿ ಆಯಿತು ಅಂದರೆ ಅಲ್ಲಿ ನಿಮಗೆ 2 ಅಂಕಗಳು ಸಿಗ್ತವೆ. ಅಂದರೆ ನೋಡಿ, ಒಟ್ಟಾರೆ ಅಂಕಗಳು 250 ಐಚ್ಛಿಕ, ಅದೇ ಪ್ರಶ್ನೆಗಳು ಎಷ್ಟಂದರೆ 125. ಅಂದರೆ ನೀವು ಒಂದಕ್ಕೆ ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ 2 ಮಾರ್ಕ್ಸ್ ಸಿಗುತ್ತೆ. ಅಂದರೆ ಗರಿಷ್ಠ ನೀವು 125 ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ 250 ಅಂಕಗಳು ಸಿಗ್ತಕ್ಕಂಥದ್ದು. ಸರಾಸರಿ ಒಂದು 50 ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟರೆ ಅಂದರೆ ಅಲ್ಲಿ ನಿಮಗೆ 100 ಅಂಕಗಳು ಸಿಗ್ತವೆ. GK ಪೇಪರಲ್ಲಿ 50ಕ್ಕೆ 30 ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟರೆ ಅಂದರೆ ಅಲ್ಲಿ 30ಕ್ಕೆ 30, ಯಾಕಂದರೆ ಒಂದು ಪ್ರಶ್ನೆಗೆ ಒಂದೇ ಉತ್ತರ, ಸಾರಿ ಒಂದೇ ಮಾರ್ಕ್ಸ್. ಇಲ್ಲಿ ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ನಲ್ಲಿ. ಸೊ ಇದಿಷ್ಟನ್ನು ಗೊಂದಲ ಮಾಡ್ಕೊಳಕ್ಕೆ ಹೋಗಬೇಡಿ. GK ಪೇಪರ್ನಲ್ಲಿ ಒಂದು ಪ್ರಶ್ನೆಗೆ ಒಂದೇ ಮಾರ್ಕ್ಸ್, ಬಟ್ ಆಪ್ಷನಲ್ ಸಬ್ಜೆಕ್ಟ್ನಲ್ಲಿ ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಇರ್ತವೆ. ಸೊ ಪುನಃ ಪುನಃ ಹೇಳ್ತಿದ್ದೀನಿ, ಕೆಲವರಿಗೆ ಅದು ಇರಿಟೇಟ್ ಅನಿಸ್ಬೋದು, ಬಟ್ ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಆ ರೀತಿ ಪುನರಾವರ್ತನೆಯನ್ನು ಮಾಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇನ್ನೊಂದು ಏನಂತಂದರೆ, ಎಲ್ಲರೂ ಕೂಡ 125 ಪ್ರಶ್ನೆಗಳಿಗೆ ಅಥವಾ 50 ಪ್ರಶ್ನೆಗಳಿಗೆ ಉತ್ತರಿಸುವಂಥ ಗೋಜಿಗೆ ಹೋಗಲ್ಲ. ಯಾಕಂದರೆ ಇಲ್ಲಿ Negative ಇದೆ. ಅಂದರೆ 4 ಪ್ರಶ್ನೆಗಳಿಗೆ ನೀವು ಏನಾದರೂ ತಪ್ಪು ಉತ್ತರವನ್ನು ಕೊಟ್ರಿ ಅಂದರೆ ನಿಮ್ಮ ಸರಿಯಾದಂಥ ಒಂದು ಅಂಕ ಇಲ್ಲಿ ಹೋಗುತ್ತೆ. ಆ ಕಾರಣದಿಂದಾಗಿ ಏನಾಗುತ್ತೆ ಅಂದರೆ ಎಲ್ಲರೂ ಕೂಡ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುವಂಥ ಕೆಲಸ ಮಾಡಲ್ಲ. ಅದೇ kset ಆಗಿರ್ಬೋದು, ನೆಟ್ ಆಗಿರ್ಬೋದು, ಅಲ್ಲಿ Negative ಇರೋಲ್ಲ. ಆ ಕಾರಣದಿಂದ ಏನಾಗುತ್ತೆ, ಕೊಟ್ಟಂಥ 100 ಪ್ರಶ್ನೆಗಳಿಗೂ ನೀವು ಉತ್ತರವನ್ನು ಕೊಟ್ಟು ಬರ್ತೀರಿ. ಅಂದರೆ ಉತ್ತರ ಗೊತ್ತಿಲ್ಲ ಅಂದ್ರೂ ಕೂಡ ಯಾವುದೋ ಒಂದು ಅಂದಾಜು ಮೇಲೆ ನೀವೇನು ಮಾಡ್ತೀರಿ, ಶೇಡ್ ಮಾಡಿ ಬರ್ತೀರಿ. ಬಟ್ ಇಲ್ಲಿ ಆ ರೀತಿ KSETನಲ್ಲಿ ನೆಟ್ನಲ್ಲಿ ಇದ್ದಂತೆ ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ನಲ್ಲಿ ಇರೋದಿಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ನೀವು 4 ಪ್ರಶ್ನೆಗಳಿಗೆ ತಪ್ಪು ಕೊಟ್ಟರೆ ಅಥವಾ ಒಂದು ಪ್ರಶ್ನೆಗೆ ನೀವೇನಾದರೂ ತಪ್ಪು ಉತ್ತರವನ್ನು ನೀಡಿದರೆ ನಿಮ್ಮ 0.25ದಷ್ಟು ಅಂಕಗಳನ್ನು ಕಡಿತಾರೆ. ಹಾಗಾಗಿ Negative ಇರೋದ್ರಿಂದ ಸರಿಯಾಗಿ ನಿಖರವಾಗಿ ಗೊತ್ತಿದ್ದರೆ ಮಾತ್ರ ಉತ್ತರಿಸುವಂಥ ಕೆಲಸವನ್ನು ಮಾಡಿ. ಆದಾಗ್ಯೂ ಕೂಡ ಏನಾದರೂ 50-50 ಈ ರೀತಿ ಚಾನ್ಸಸ್ ಇದ್ದಂಥ ಸಂದರ್ಭದಲ್ಲೂ ಕೂಡ ಉತ್ತರಿಸುವಂಥ ಪ್ರಯತ್ನವನ್ನು ಮಾಡಿ. ಸೊ ಇದಿಷ್ಟು ಏನಪ್ಪ ಅಂದರೆ ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲೀಷು, ಹಾಗೆ GK paper ನಿಮ್ಮ ಆಪ್ಷನಲ್ ಪತ್ರಿಕೆ. ಇಲ್ಲಿ ಕಡ್ಡಾಯ ಕನ್ನಡದಲ್ಲಿ ನೀವು 100ಕ್ಕೆ 100 ಮಾಡಿರ್ತೀರಿ, ಕಡ್ಡಾಯ ಇಂಗ್ಲೀಷ್ನಲ್ಲೂ ಕೂಡ 100ಕ್ಕೆ 100 ಮಾಡಿರ್ತೀರಿ. ಇದು ಕೇವಲ ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಆ ಕಾರಣದಿಂದಾಗಿ ಇದನ್ನು ಮೆರಿಟ್ ಪಟ್ಟಿಯನ್ನು ತಯಾರಿಸುವಂಥ ಸಂದರ್ಭದಲ್ಲಿ ಈ ಅಂಕಗಳನ್ನು ಕನ್ಸಿಡರ್ ಮಾಡೋದಿಲ್ಲ. ಅಂದರೆ ಯಾರೋ ಒಬ್ಬರು 35 35 ತೊಗೊಂಡೇ ಪಾಸ್ ಆಗಿರ್ತಾರೆ, ಬಟ್ ನೀವು 100ಕ್ಕೆ 100 ತೊಗೊಂಡು ಪಾಸ್ ಆಗಿರ್ತೀರಿ. ಅಂದರೆ ಇಬ್ಬರು ಕೂಡ ಸಮ ಅಂತಲೇ ಅರ್ಥ. ನೀವು 100ಕ್ಕೆ 100 ತೊಗೊಂಡ್ರೆ ಅಂತೇಳಿ ನಿಮ್ಮನ್ನು ಕನ್ಸಿಡರ್ ಮಾಡೋದು, ಅವ್ರೇನಾದರೂ 35ಕ್ಕೆ 35 ಅಷ್ಟೇ ತೊಗೊಂಡಿದ್ದಾರೆ, 35 35 ತೊಗೊಂಡಿದ್ದಾರೆ ಅಂತೇಳಿ ಅವ್ರನ್ನ ಕೈ ಬಿಡುವಂಥದ್ದಾಗಲಿ ನಡೆಯೋದಿಲ್ಲ. ಇದು ಕನ್ನಡ ಮತ್ತು ಇಂಗ್ಲೀಷು ಕೇವಲ ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಆದರೆ ನಿಮ್ಮ ಮೆರಿಟ್ ಪಟ್ಟಿಯಲ್ಲಿ ಹೆಸರು ಬರುತ್ತೆ ಬರಲ್ವೋ ಅನ್ನೋಂಥದ್ದನ್ನು ನಿರ್ಧಾರ ಮಾಡುವಂಥ ಪತ್ರಿಕೆಗಳು 3 ಮತ್ತು 4. ಅಂದರೆ 3 ಮತ್ತು 4ನೇ ಪತ್ರಿಕೆಗಳಾದಂಥ ಅಂದರೆ ಸಾಮಾನ್ಯ ಜ್ಞಾನ ಮತ್ತು ಐಚ್ಛಿಕ ವಿಷಯದಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡ್ಕೊಳ್ತೀರಿ ಅಂದರೆ ಒಟ್ಟು 300 ಅಂಕಗಳಿಗೆ ಎಕ್ಸಾಮ್ ಇರುವಂಥದ್ದು. ಇಲ್ಲಿ ಪ್ರಶ್ನೆಗಳೆಷ್ಟಿದ್ದಾವೆ? 175 ಪ್ರಶ್ನೆಗಳಿದ್ದಾವೆ ನೋಡಿ. GKನಲ್ಲಿ 50, ನಿಮ್ಮ ಆಪ್ಷನಲ್ ಸಬ್ಜೆಕ್ಟ್ನಲ್ಲಿ 125, ಒಟ್ಟಾರೆ 175 ಪ್ರಶ್ನೆಗಳಿದ್ದಾಗ್ಯೂ ಕೂಡ ನಿಮ್ಮ ಒಟ್ಟು ಗರಿಷ್ಠ ಅಂಕಗಳು 300. 300ಕ್ಕೆ ನೀವು ಎಷ್ಟು ಅಂಕಗಳನ್ನು ಪಡ್ಕೊಳ್ತೀರಿ, ನಿಮ್ಮ ರೋಸ್ಟರ್ ಅಂದರೆ ಮೀಸಲಾತಿ ಅನ್ವಯ ನಿಮ್ಮ ಮೆರಿಟ್ ಲಿಸ್ಟನ್ನು ತಯಾರಿಸ್ತಾರೆ. ಆಗ ನಿಮ್ಮ ಸ್ಕೋರನ್ನು ಕೇವಲ ಈ ಸಾಮಾನ್ಯ ಜ್ಞಾನ, ಐಚ್ಛಿಕ ವಿಷಯ ಈ ಎರಡು ಏನು 300 ಅಂಕಗಳಿಗೆ ನೀವು ಎಷ್ಟು ತಗೊಂಡಿರ್ತೀರಿ ಆ ಆಧಾರದ ಮೇಲೆ ಲಿಸ್ಟನ್ನು ತಯಾರು ಮಾಡ್ತಾರೆ. ನಿಮ್ಮ ಸ್ಕೋರು ಚೆನ್ನಾಗಿತ್ತು, ಕಟ್ ಆಫ್ಗಿಂತ ಹೆಚ್ಚಿತ್ತು ಅಂದ್ರೆ ಆಗ ಆಟೋಮೆಟಿಕ್ ನಿಮ್ಮ ಒಂದು ಹೆಸರು ಮೆರಿಟ್ ಲಿಸ್ಟ್ನಲ್ಲಿ ಬಂದೇ ಬರುತ್ತೆ.
ಆ ಕಾರಣದಿಂದಾಗಿ ಒಳ್ಳೆ ಸ್ಕೋರನ್ನು ಮಾಡಿ. ಇಲ್ಲಿ ಕನ್ನಡ, ಇಂಗ್ಲೀಷು ಕೇವಲ ಜಸ್ಟ್ ಎಲಿಜಿಬಲ್ ಆಗಿರೋದ್ರಿಂದ ನೀವು ಇಂಗ್ಲೀಷ್ನಲ್ಲಿ ಒಂದು ವೇಳೆ ಕೆಲವರು ನಮ್ಮ ಆರ್ಟ್ಸ್ ಮಂದಿ ಇರುತ್ತೆ, ಅಂದರೆ ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಪೊಲಿಟಿಕಲ್ ಆಗಿರ್ಬೋದು, ಹೀಗೆ ಹಲವಾರು ವಿಷಯಗಳಲ್ಲಿ PG ಮಾಡ್ಕೊಂಡಂಥವ್ರು ಇದನ್ನು ಮತ್ತೆ ಇಂಗ್ಲೀಷ್ ಬಂತಲ್ಲ ಇಲ್ಲಿ ಎಲಿಜಿಬಲ್ ಎಕ್ಸಾಮ್ ಅಂತಕ್ಕಂಥದ್ದು ಇರುತ್ತೆ. ನೀವು ಜಸ್ಟ್ 30 ತೊಗೊಂಡ್ರೂ ಕೂಡ ಪಾಸ್ ಆಗ್ತೀರಿ. ಬಟ್ ಕನ್ನಡದಲ್ಲಿ ನೀವು 40ಕ್ಕಿಂತ ಹೆಚ್ಚು ಅಂಕಗಳನ್ನು ಮಾಡಿಬಿಟ್ರೆ ಸಾಕಾಗುತ್ತೆ. ಒಟ್ಟಾರೆಯಾಗಿ 300 ಅಂಕಗಳಲ್ಲಿ ಏನಿದೆ ಇಲ್ಲಿ ಒಂದು GK ಮತ್ತು ಆಪ್ಷನಲ್ಲು, ಈ 300 ಅಂಕಗಳಿಗೆ ಒಳ್ಳೆ ಸ್ಕೋರ್ ಮಾಡ್ತಕ್ಕಂಥ ವಿಚಾರವನ್ನು ಇಟ್ಕೊಳ್ಳಿ. ಅಂದರೆ ಟಾರ್ಗೆಟ್ 200 ಪ್ಲಸ್ಸನ್ನು ಇಟ್ಕೊಂಡ್ರೆ ಖಂಡಿತವಾಗಲೂ ನಿಮ್ಮ ಒಂದು ಹೆಸರು ಲಿಸ್ಟಲ್ಲಿ ಇರುತ್ತೆ. 200 ಮಾಡೋಕ್ಕಾಗುತ್ತನ್ರಿ ಅಂತ ಕೆಲವರು ಕೇಳ್ಬೋದು. ಕಷ್ಟ, ನನಗೂ ಅರ್ಥ ಆಗುತ್ತೆ. ಆದರೆ ನಿಮ್ಮ ಟಾರ್ಗೆಟ್ 200 ಪ್ಲಸ್ ಮಾಡುವಂಥದ್ದು ಇರಲಿ ಅನ್ನೋಂಥದ್ದು ನನ್ನ ಉದ್ದೇಶ. ಅಂದರೆ 200 ಪ್ಲಸ್ ಆಯಿತು ಅಂದರೆ ಯಾವುದೇ ಕಿರಿಕಿರಿ ಇಲ್ಲದೇ ಜಾಬ್ ಆಗಿಬಿಡುತ್ತೆ. ಅಂದರೆ ಒಳ್ಳೆ ರ್ಯಾಂಕಲ್ಲೇ ಇರ್ತೀರಿ, ಟಾಪ್ 5 ಆಗಿರ್ಬೋದು ಅಥವಾ ಟಾಪ್ 10ನಲ್ಲೇ ಆಗಿರ್ಬೋದು, ನೀವು ಇದ್ದೇ ಇರ್ತೀರಿ. ಬಟ್ ನನ್ನ ಅಂದಾಜಿನ ಪ್ರಕಾರ 250ಯಿಂದ 26, ಸಾರಿ, 150ಯಿಂದ 160ವರೆಗೆ ಏನು ಸ್ಕೋರ್ ಮಾಡಿದರೆ ಬಹುತೇಕ ಅವರೆಲ್ಲರದ್ದು ಕೂಡ ಬೇರೆ ಬೇರೆ ವಿಷಯಗಳಲ್ಲಿ ಜಾಬ್ ಆಗಿರ್ತಕ್ಕಂಥದ್ದು. ಅಂದರೆ ಸ್ವಲ್ಪ ಕನ್ನಡದಲ್ಲಿ ಹೆಚ್ಚು ಆಗಿರ್ಬೋದು ಅನಿಸುತ್ತೆ. ಬಟ್ ಹಿಸ್ಟ್ರಿ, ಎಕನಾಮಿಕ್ಸು, ಜಿಯೋಗ್ರಫಿ ಅವನ್ನೆಲ್ಲ ನೋಡ್ಕೊಂಡ್ವಿ ಅಂದರೆ ಇಷ್ಟೇನು ಸ್ಕೋರ್ ಆಗಿಲ್ಲ. ಸೊ ಹಾಗಾಗಿ 150, 160 ಇದ್ದವರು ಕೂಡ ಜಾಬ್ ಆಗಿದ್ದಾರೆ. ಆ ಕಾರಣದಿಂದ ನಾನೇನಂದೆ, 200ಕ್ಕಿಂತ ಹೆಚ್ಚು ಸ್ಕೋರ್ ಮಾಡುವಂಥ ಟಾರ್ಗೆಟನ್ನು ಇಟ್ಕೊಂಡು ಹೋದ್ರಿ ಅಂದರೆ ಒಂದು 180, 170ವರೆಗೂ ಆದ್ರೂ ಕೂಡ ಫೈನಲ್ ಆಗಿ ನಿಮ್ಮ ಒಂದು ಹೆಸರು ಈ ಒಂದು ಮೆರಿಟ್ ಲಿಸ್ಟಲ್ಲಿ ಬರುತ್ತೆ ಅನ್ನುವಂಥ ಭರವಸೆಯನ್ನು ನೀಡ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.